ಫ್ಯಾಮ್ಲಿ ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ನಾನು ಕೂಡ ಆರಾಮದೀನಿ. ಬೆಳಗ್ಗೆ ಏಳು ಗಂಟೆ ಆಗೈತೆ ನೋಡಿ, ಲಾಗ್ ಚಾಲು ಮಾಡೀನಿ. ಅಂಗಳ ಕಸ ಗುಡ್ಸೀನಿ ಸ್ನೇಹಿತರೆ, ರಂಗೋಲಿ ಹಾಕೀನಿ. ಆರೂವರೆಗೆ ಎದ್ದೀನಿ, ಏಳು ಗಂಟೆ ಆಯಿತು ಅಂಗಳ ಕಸ ಗುಡೋರಾಗನೆ. ದೊಡ್ಡ ಮನೆ ಆಗತ್ತೆ ರೀ, ಲೇಟ್ ಆಗಿಬಿಡುತ್ತೆ ನೋಡಿ ಸ್ನೇಹಿತರೆ ಕಸ ಗುಡ್ಸ್ಕೊಳೋದ್ರಾಗನೆ. ಇನ್ನು ಶ್ರಾವಣ ಮಲ್ಕೊಂಡಾನೆ ಮಲ್ಕೊಂಡಾನೆ ಸ್ನೇಹಿತರೆ. ನಿನ್ನೆ ಮತ್ತು ಬಟ್ಟೆ ಲಂಗ ಆರ್ಡ್ರ್ ಆರ್ಡ್ರ್ ಬಂದು ಲಂಗಾನೂ ಇದಾವೇನ್ರಿ ಅಂತ ತೋರ್ಸಂದ್ರು, ತೋರಿಸಿದೆ ಸ್ನೇಹಿತರೆ. ಇದೊಂದು ಸೀರೆ ಅಮೌಂಟ್ ಹಾಕಬೇಕು, ಅದಕ್ಕೆ ಇಲ್ಲೇ ಇಟ್ಟು ನೋಡಿ. ಇದೊಂದು ಸೀರೆ ತೊಗೊಂಡಾರ, ಅಮೌಂಟ್ ಹಾಕೋದೈತ್ರಿ, ಅದಕ್ಕೆ ಇದನ್ನು ಇಲ್ಲೇ ಇಟ್ಟು ರಾತ್ರಿ ಅಷ್ಟು ಲೆಕ್ಕ ಮಾಡಿದೆ, ಯಾವುದೇ ಯಾವುದೇ ಅಮೌಂಟ್ ಬಂದೈತಿ, ಯಾವುದೇ ಅಮೌಂಟ್ ಬಂದಿಲ್ಲ ಅಂತೇಳಿ ಆರಿಸಿ ಲೆಕ್ಕ ಮಾಡಿ ಇದನ್ನು ತೆಗೆದೆ ರೀ ಕಡ್ಯಾಕ. ಇವು ಡೈಲಿ ವೇರ್ ಪತ್ಲಾ ಆರ್ಡ್ರ್ ಬಂದಾರ, ಇವು ಕೂಡ ಇವನು ಕಟ್ ಕಳಿಸ್ಬೇಕು ರೀ. ಇವು ತೊಗೊಂಡಾರ ಲಂಗ ನೋಡೋಣ್ರಿ ಅಂದರು. ಇಲ್ಲ ಸಿಸ್ಟರ್, ಈ ಸಲ ಬೇಡ, ಮತ್ತೆ ನೋಡೋಣ್ರಿ ಲಂಗ ನೈಟಿ ಒಮ್ಮೆ ಕಸಾಕತ್ರಿ ಅಂತಂದರು. ಬಿಟ್ಟು ನೋಡಿ ಸ್ನೇಹಿತರೆ. ಇವತ್ತೇನು ಕೆಲಸ ಅಂತ ಸ್ನೇಹಿತರೆ, ಇಷ್ಟು ಎಲ್ಲ ಆರ್ಡ್ರ್ ಅದಾವಲ್ಲ, ಇವು ಯಾರ್ಯಾರು ಯಾವ್ಯಾವ ಸೀರೆ ಯಾರ್ಯಾರು ಯಾವ್ಯಾವ ಕಲರ್ ತಂದ್ರಂತ ವಾಟ್ಸಪ್ನಲ್ಲಿ ನೋಡಿ ಅವ್ರ ಅಡ್ರೆಸ್ ಬರ್ಕೋಬೇಕ್ರಿ. ಇಷ್ಟು ಅಡ್ರೆಸ್ ಬರ್ಕೊಂಡು ಡ್ಯಾಮೇಜ್ ಚೆಕ್ ಮಾಡಿ ಪ್ಯಾಕಿಂಗ್ ಮಾಡಿ ಅಡ್ರೆಸ್ ಹಾಕ್ಬೇಕು ರೀ. ಅಡ್ ಇವತ್ತು ಪ್ಯಾ ಆದಷ್ಟು ಇವತ್ತು ಪ್ಯಾಕಿಂಗ್ ಮಾಡ್ತೀನಿ ರೀ. ಅವು ಇಷ್ಟು ಒಂದಿಷ್ಟು ಪ್ಯಾಕಿಂಗ್ ಆಗ್ಯಾವು, ಇನ್ನಷ್ಟು ಪ್ಯಾಕಿಂಗ್ ಮಾಡ್ಕೊಂಡು ಏನೇನು ಬಾಕಿ ಐತ್ರಿ ಇವತ್ತು ನಾಳೆಗೆ ಪ್ಯಾಕಿಂಗ್ ಮಾಡ್ಕೊಂಡು ಬರ್ ಅಡ್ರೆಸ್ ಬರ್ಕೊಂಡು ಕೇರಿ ಮುಗಿಸ್ಬಿಡ್ತೀನಿ ಸ್ನೇಹಿತರೆ. ಇನ್ನು ಬಟ್ಟೆ ಬಾಂಡೆ ಅದಾವು ನೋಡೋ ಸ್ನೇಹಿತರೆ, ಇವತ್ತಿನ ರೊಟೀನ್ ಹೆಂಗೆ ಹೋಗುತ್ತೆ ಅಂತೆಲ್ಲ ನಿಮಗೂ ಶೇರ್ ಮಾಡ್ತೀನಿ. ರಾತ್ರಿನೇ ಬಟ್ಟೆ ಬಾಂಡೆ ಮಾಡ್ಬೇಕಂದೆ ಆಗಲಿಲ್ಲ. ಅದೇ ಬನ್ನಿ ಮತ್ತೆ ಇಲ್ಲ ಈ ಶ್ರಾವಣಿ ಸಾಲಿಗೆ ಹೋಗ್ತಾನೆ, ನಾನು ಬಟ್ಟೆ ಬಾಂಡೆ ಮಾಡೋಕ್ಕಾಗಲ್ಲ ರೀ. ಕಸ ಗುಡಿಸಿ ಏಳಾಗೆ ಸ್ನೇಹಿತರೆ, ಎಂಟು ಒಂಬತ್ತು ಎರಡು ಗಂಟೆಗೆ ಎರಡು ಗಂಟೆ ಸಾಲಿಗೆ ಹೋಗ್ತಾಳೆ. ಎಲ್ಲ ರೊಟ್ಟಿ ಮುಗಿಸೋ ಮತ್ತೆ ಸಿಗ್ತೀನಿ ರೀ ಕಸ ಹುಡುಗಿ. ಯಾಕಪ್ಪ ಶ್ರಾವಣ ಏನು ಮಾಡಾಕತ್ತಿ? ಯಾಕೆ ನಾ ಹುಡುಗಿದ ಹಸನಾಗಿಲ್ಲ? ನಾ ಹುಡುಗಿದ ಹಸನಾಗಿಲ್ಲ? ನಾ ನಾ ಹಸನ್ ಹುಡುಗಲ್ಲ? ನೋಡಿ ಸ್ನೇಹಿತರೆ, ನಾನು ಅನ್ನ ಮಾಡೀನಿ, ಪಲ್ಯಕ್ಕೆ ಇಟ್ಟೀನಿ. ಮಮ್ಮಿ ನೀ ಕಸ ಹಸನ್ ಹುಡುಗಿಲ್ಲ ಮಮ್ಮಿ, ನಾ ಕಸ ಹುಡುಕ್ತೀನಿ ಮಮ್ಮಿ, ನೀನು ಚಚ್ಚು ಹುಡುಗಲ್ಲ, ಎಲ್ಲ ಅಲ್ಲಿದಲ್ಲೇ ಇಲ್ಲಿದಲ್ಲೇ ಅತ್ತ. ಹೆಂಗೆ ಶ್ರಾವಣ ಹೆಂಗಂದಿ? ಅಲ್ಲೇ ನಾ ಹಂಗಂದ್ರೆ ಕಸ ಬೀಳಿ ಸ್ನೇಹಿತರೆ. ನಾ ಕಸ ಹುಡ್ಕೊಂಡು ಹೋಗಿಂದನ ಸೌತೆಕಾಯಿ ಉಳ್ಕೊಂಡೆ ಮತ್ತು ಉಳ್ಳಾಗಡ್ಡಿ ಉಳ್ಕೊಂಡೆ, ಅದೆಲ್ಲ ಕಸ ಬೀಳುತ್ತಿಲ್ರಿ. ನಿಮ್ಮ ಮಮ್ಮಿ ನೀವು ಕಸನ ಹುಡುಗಿಲ್ಲ, ಸ್ವಚ್ಛ ಹುಡುಗಲ್ಲ ಅಂತಾನೆ ಸ್ನೇಹಿತರೆ. ಏನು ಮಾಡ್ತಿ ಹುಡುಗ ಈಗ ಅಷ್ಟು ಹೋಗಿ ಅಲ್ಲಿ ಹಾಕಿ ಮಾಡಿ ನೋಡಿ, ಹೋಗಿ ನೋಡಿ ತುಂಬ್ಚಲ್ ತುಂಬ್ಚಲ್ಲಿನೇ ನೋಡಿ ಸ್ನೇಹಿತರೆ. ಪ ಸೌತೆಕಾಯಿ ಪಲ್ಯಕ್ಕೆ ಒಗ್ಗರಣೆ ಹಾಕೀನಿ. ಇನ್ನು ಅದಕ್ಕೆ ಶೇಂಗಾ ಪುಡಿ ಹಚ್ಚಬೇಕು. ಸೌತೆಕಾಯಿ ಪಲ್ಯ, ಪುಳಿಯೋಗರೆ, ರೊಟ್ಟಿ, ಶ್ರಾವಣಿ ಬುತ್ತಿರಿ. ಇದು ಟೈಮ್ ಎಂಟು ಆಗೈತೆ ರೀ. ಆಕಿನೂ ಪುಳಿಯೋಗರೆ ಪ್ಯಾಕೆಟ್ ತರಕ ಅಂಗಡಿ ಹೋಗ್ಯಾಳ ಸ್ನೇಹಿತರೆ. ಬಿಸಿ ರೊಕ್ಕ ಹಂಗಂದು ಸಜ್ಜು ಮಾಡಬೇಕು. ಎರಡು ಸಾವಿರ ಬಿಸಿ ಐತಿ. ಎಲ್ಲ ಮನೆ ಕಸ ಹುಡ್ಗೀನಿ ರೀ, ಕಾಣ್ತಿರ್ಬೇಕು. ಎಟ್ಟತ್ತರ ಅಲ್ರಿ ಮನೆ ಕಸ ಕ್ಲೀನ್ ಇರಬೇಕು. ಇನ್ನು ಬಟ್ಟೆ ಬಾಂಡೆ ಅದಾವು, ಅಲ್ಲಿ ಚಾಪಿ ಹೆಂಗೆ ಕಡ್ಯಾರ ನೋಡಿ. ನೋಡಿ ಸ್ನೇಹಿತರೆ, ಅಷ್ಟು ಬಟ್ಟೆ ಎತ್ತಿಟ್ಟು ಇಷ್ಟು ಆರ್ಡ್ರ್ ಬೇರೆ ತೆಗೆದು ಊಟ ಕ್ಲೀನ್ ಮಾಡ್ಕೊಂಡಿನಿ. ಶ್ರಾವಣಿ ಪುಳಿಯೋಗರೆ ತೊಗೊಳಕ್ಕೆ ಆ ಕಡೆ ಹೋದ್ ನೋಡಿರಿ, ಜಲ್ದಿ ಬರಲ್ಲ ಸ್ನೇಹಿತರೆ.
ನೋಡಿ ಇಷ್ಟೆಲ್ಲ ಕ್ಲೀನ್ ಆಗೈತೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಮ ಪುಳಿಯೋಗರೆ ಮಾಡಿ ಪಲ್ಯ ರೆಡಿ ಮಾಡಿ ಸಿಗ್ತೀನಿ ನಿಮ್ಗೆ. ನಾ ಪಲ್ಯ ಕುದಿಯಾಕತ್ತೈತ್ರಿ. ನೋಡಿ ಸ್ನೇಹಿತರೆ, ಶ್ರಾವಣಿ ಬಂದಾಳ ಹಲ್ ತಿಕ್ಕೊನಾಕ. ಶ್ರಾವಣ ಊಟಕ್ಕೆ ಹಸು ತುಂಬ ಚೆಲ್ಲಾಕತ್ತಾನ. ಶ್ರಾವಣಿ ಪುಳಿಯೋಗರೆ ಪ್ಯಾಕೆಟ್ ಸಿಗ್ಲಿಲ್ಲ.
ಇಲ್ಲ ಮೂರ ಎಲ್ಲಿ
ಹ್ಞೂ ಏ ಯಾಕೆ ಒಳ ಬಂದು ಚೆಲ್ಲಿ ಬಾಗು.
ಮಮ್ಮಿ ನೀ ಚಚ್ಚ ಅರಲ್ಲ, ನಾ ಚಚ್ಚ ಉಳ್ಳಿನಿ.
ಹ್ಞೂ ಹ್ಞೂ ಏನು
ಸಸ.
ನೋಡಿ ಸ್ನೇಹಿತರೆ, ನಾ ಸ್ವಚ್ಛ ಹುಡುಗಲ್ಲತ್ತ, ಅವ್ ಸ್ವಚ್ಛ ಹುಡುಗ್ಯಾರಂತ ಹುಡುಗ್ಯಾರಂತ. ನೀವು ಸ್ವಚ್ಛ ಉರಲ್ಲ, ನಾ ಸ್ವಚ್ಛ ಉರಿನಿ. ಕಸ ಹುಡುಗ ಕೇಳ್ತಾರೆ ಸ್ನೇಹಿತರೆ. ಅಮ್ಮ ಬಡ ಬಡ ಬ್ರಷ್ ಮಾಡು. ಈಗ ಏನು ಮಾಡಿ ಚಿತ್ರಾನ್ನ ಅನ್ನ ಮಾಡಿಬಿಟ್ಟಿನಿ ರೀ. ಪುಳಿಯೋಗರೆ ಮಾಡ್ಬೇಕಂತ ಬೆಳ್ಳುಳ್ಳಿ ಚಿತ್ರಾನ್ನ ಮಾಡ್ತೀನಿ ರೀ.
ಮಮ್ಮಿ, ಆ ಕುಕ್ಕ ನೀರ್ ಹಾಕಕತ್ತಾನ.
ಏ ಹೋಗೋ ಸುಮ್ಮನೆ, ಯಾಕೆ ಆಡ್ತೀನೋ ಇವ.
ಕಷ್ಟ. ಚಿನ್ನ ಮಮ್ಮಿ ಬಂದು.
ಸ್ನೇಹಿತರೆ ರೊಟ್ಟಿ ಮಾಡಾಕತ್ಯ. ಪುಳಿಯೋಗರೆ ಪ್ಯಾಕೆಟ್ ಸಿಗ್ಲಿಲ್ಲ ಶ್ರಾವಣಿ? ಪುಳಿಯೋಗರೆ ಪ್ಯಾಕೆಟ್ ಸಿಗ್ಲಿಲ್ಲ ರೀ. ರೊಟ್ಟಿ ಮಾಡಾಕತ್ಯ. ತಟ್ಟಿ ತೋಲೋಡು ನೋಡಿ ಸ್ನೇಹಿತರೆ, ಅದ್ರ ಮ್ಯಾಗಿಟ್ಟೆ ಜಾರ ಬಿದ್ದು ಬಿಡ್ತೀರಿ. ಹಿಂಗಾಗಿ ಶ್ರಾವಣಿಗೆ ಯಾವ ರೊಟ್ಟಿ ಬುತ್ತಿಗೆ ಅದು ಉಣ್ಣಾಕನ್ ಕೊಟ್ಟೆ. ಹಿಂಗಾಗಿ ಇವ್ರು ಉಣ್ಣಾಕ ರೊಟ್ಟಿ ಮಾಡಿ ಕೊಟ್ಟೀನಿ. ಬಿಸಿ ಬಿಸಿ ರೊಟ್ಟಿ ಉಣಿಸ್ತೀನಿ ರೀ.
ಮಮ್ಮಿ ಸೈತಿ ಸೈತಿ.
ಅನ್ನ ಮಾಡೀನಿ ಕರೆ. ಆ ಪಲ್ಯ ಮಸ್ತ್ ಆಗೈತೆ ಅಂತ ನೋಡಿ ಶೇಂಗಾ ಪುಡಿ ಹಾಕಿ ಮಾಡಿ ಸ್ನೇಹಿತರೆ. ನೋಡಿ ಈ ಕಡೆ ಪಲ್ಯ ಮಾಡೀನಿ. ಮಾಡಲೇಬೇಕು ಸ್ನೇಹಿತರೆ. ಶ್ರಾವಣಿ ಒಮ್ಮೆ ಉಂಡು ಹೋದ್ಲ, ಉಂಡು ಬುತ್ತಿ ಕೊಟ್ಕೊಂಡು ಹೋದ್ಲ ಅಂದ್ರೆ ಸುಮ್ಮನೆ ಆಮೇಲೆ ಮಾಡೋಕ್ಕಾಗಲ್ಲ. ಸೌತಿಕಾಯಿ ಪಲ್ಯ ರಸ ಬರಲ್ಲಪ್ಪ ಅದು. ಇಲ್ಲ ರಸ ಬರಂಗೆ ಮಾಡಿಲ್ಲ, ಪಲ್ಯ ಹಾಕ್ತೀನಿ ತೊಗೊಂಡ್ರಿ. ಯಾರು ಪಲ್ಯ ಮಸ್ತ್ ಆಗೈತೆ ರೀ ರಸ ಅಂತನ. ಈಗ ಪುಳಿಯೋಗರೆ ಪ್ಯಾಕೆಟ್ ಸಿಗ್ಲಾಕ ಸ್ನೇಹಿತರೆ ಹಿಂಗೆ ತಂದು ನೋಡಿ.
ಹಾ, ವಾವ್, ಎಮ್ಮಿ.
ಬೆಳ್ಳುಳ್ಳಿ ಚಿತ್ರಾನ್ನ, ಬೆಳ್ಳುಳ್ಳಿ ಚಿತ್ರಾನ್ನ ನೋಡಿ, ಬೆಳ್ಳುಳ್ಳಿ ಚಿತ್ರಾನ್ನ ಸ್ನೇಹಿತರೆ.
ವಾವ್, ಎಮ್ಮಿ.
ಬೆಳ್ಳುಳ್ಳಿ ಟಮಾಟೆಯನ್ನು ಒಣ ಖಾರ ಅದಾಗ ಜಲ್ದಿ ಅರ್ಜೆಂಟ್ ಮಾಡ್ಬೋದು ನೋಡಿ.
ಅಂಟಿಕೊನ ರಸ
ಬುತ್ತಿಗೆ ರೀ ಬೆಳ್ಳುಳ್ಳಿ ಚಿತ್ರಾನ್ನ. ಇದು ಕೊಡ್ತೀನಿ ಸರ್ ಹಿಂದಕ್ಕೆ.
ರಸ.
ಬೆಳ್ಳುಳ್ಳಿ ಚಿತ್ರಾನ್ನ ಶ್ರಾವಣಿ ಟೇಸ್ಟ್ ಮಾಡಿ ಹೇಳ್ತಾ ಸ್ನೇಹಿತರೆ, ಮಸ್ತ್ ಆಗತ್ತೆ ಬೆಳ್ಳುಳ್ಳಿ. ಅರ್ಜೆಂಟಾಗಿ ಟಮಾಟೊ, ಬೆಳ್ಳುಳ್ಳಿ, ಒಣ ಖಾರ, ಅರ್ಶಿನ ಪುಡಿ, ಮತ್ತೇನಿಲ್ಲ.
ನಾನು
ಅರ್ಜೆಂಟ್ ನೀವೇನಾರ ಮಾಡಂಗಿದ್ರೆ ಮಾಡ್ಬೋದು. ನನ್ನ ಟೈಮ್ ಇದಿಲ್ಲ, ಅರ್ಜೆಂಟ್ ಮಾಡಿದೆ. ಬಾ ಊಟ ಮಾಡಿ ಬಾ. ಚಿತ್ರಾನ್ನ ಹಾಕ್ತೀನಿ, ಚಿತ್ರಾನ್ನ ಚಿತ್ರಾನ್ನ ಹಾಕ್ತೀನಿ ಬಾ. ಅನ್ನ ಟೇಸ್ಟ್ ಮಾಡಿ ಹೇಳ ಹೆಂಗೆ ಬಂತಂತ. ನೋಡಿ ಸ್ನೇಹಿತರೆ, ಈ ಕಡೆ ಪಲಾವ್ ಹಾಕೀನಿ. ಇದ್ರಾಗ ರೊಟ್ಟಿ ಪಲ್ಯ ಎರಡು ಕಟ್ಟಿ ನೋಡಿ. ಏನು ಮಾಡಿ ಇದ್ರಾಗ ರೊಟ್ಟಿ ಸೈಡ್ ಒಂದು ಸೈಡ್ ರೊಟ್ಟಿ, ಒಂದು ಸೈಡ್ ಪಲ್ಯ ಹಚ್ಚು ನೋಡಿ. ಅಲ್ಲೇ ಉಣ್ತಿ ಮಮ್ಮಿ ಒಂದು ಸೈಡ್ ರೊಟ್ಟಿ, ಒಂದು ಸೈಡ್ ಸೈಡ್ ಪಲ್ಯ ಇಡು ಅಂದು ಇಟ್ಟೀನಿ. ರೊಟ್ಟಿ ಪಲ್ಯ, ಎರಡು ರೊಟ್ಟಿ, ಒಂದಿಟ್ಟು ಪಲ್ಯ, ಅನ್ನ, ಸಾರು. ಬಸಪ್ಪ ನೀನು ಉಣ್ಣು, ಊಟ ಮಾಡಪ್ಪ. ಆ ಸ್ವಲ್ಪ ಅನ್ನ ಚಿತ್ರಾನ್ನ ಉಣ್ಣು. ಹೆಂಗಾಗೈತೆ ನೋಡಿ, ಟೇಸ್ಟ್ ಮಾಡಿ ಹೇಳು. ಮತ್ತೆ ಊಟ ಕೊಟ್ಟು ಬರ್ತೀಯ ಹೋಗಿ ಹಾಕೊಳ್ಳ. ಹಾಂ, ಇದು ಸ್ವಲ್ಪ ಅನ್ನ ಉಣ್ಣು ಹಾಕೊಳ್ಳ ಹಾಕ. ಏನು ಉಂಡಿ ನೀನು? ಅದನ್ನೇ ಮಾಡಿರೇನು? ಹ್ಞೂ ಮುತ್ತೆ ಉಣ್ಣಕ್ಕೆ ಕೊಟ್ಟು ಬಾ ಹೊಸ ಮತ್ತೆ ಉಣ್ಣಾಕತ್ತೆ. ಆ ತಮ್ಮಂಗೆ ಕೂಡ ರೊಟ್ಟಿ ಉಣ್ಣು. ಊಟ ಮಾಡ್ಸ್ಕೊಂಡು ಹೆಂಗೆ ಐತಿ ಬೆಳ್ಳುಳ್ಳಿ ಚಿತ್ರಾನ್ನ? ಟೇಸ್ಟ್ ಹೆಂಗೆ ಐತೆ ಕರೆಕ್ಟ್ ಹೇಳು. ಹಾಂ ಶ್ರವಣ, ಪಲ್ಯ ಹೆಂಗಾಗೈತಿ? ಮಸ್ತಾಗೈತಿ ಟೇಸ್ಟ್. ಮುಚ್ಚಿ ಬಿಡ್ತೀನಿ ಬಿಟ್ಟು ಮುಚ್ಚಿಬಿಡ್ರಿ ಪಲ್ಯನ ಮುಚ್ಚಿಬಿಡ್ರಿ, ಆಮೇಲೆ ನಾ ಎತ್ತಿ ಕೊಡ್ತೀನಿ. ಶ್ರಾವಣಿ ಟೈಮ್ ಆಗೈತಿ ಹೋಗವ, ಒಂಬತ್ತು ಆರು ನಿಮಿಷ ಆತು. ಸ್ನೇಹಿತರೆ, ಶ್ರಾವಣಂದು ಊಟ ಆತು. ಮುತ್ಯಾಗ ಒಂದು ನಾಲ್ಕು ರೊಟ್ಟಿ ಮಾಡಿ ಬುಡಕ್ಕೊಂದು ಪ್ಲೇಟ್ ಬಸಪ್ಪ ಮುತ್ಯಾಗ ಕೊಟ್ಟು ಇಸ್ಕೊಂಬ, ರೊಟ್ಟಿ ಬುಡಕದ ಅಂತೇಳ. ಆ ದೊಡ್ಡ ಗಂಗಾಳ ಉಸು ಮುಸ್ರ್ಯಾಗದ ಸ್ನೇಹಿತರೆ, ಅದಕ್ಕೆ ಬುಡಕ್ಕೆ ಒಂದು ಪ್ಲೇಟ್ನ ರೊಟ್ಟಿ ಇಟ್ಟೀನಿ, ಒಂದು ಪ್ಲೇಟ್ ಅನ್ನ ಪಲ್ಯ ಇಟ್ಟೀನಿ. ಇವ್ನು ಉಣ್ಣಾಕತ್ತಾನ. ಬನ್ನಿ ಸ್ನೇಹಿತರೆ, ಅಕ್ಕಿನ ಶ್ರಾವಣಿ ರೆಡಿ ಆಗ್ಯಾವಡಿ. ಸಾಲಿಗೆ ಒಂಬತ್ತು ಹದಿನೈದು ಆಗೈತಿ ಈಗ. ಬಸ್ ವ್ಯಾನ್ ಬರ್ತ್ರಿ. ಉಪ್ಪಟ್ಟನ ಹೋಗಿ ಆ ಕಡೆ ಮಂದಿ ನೋಡ್ಕೊ ತಿಂದ್ರ ಬೇಡ ಯಾವ ಸಿ ಮಧ್ಯಾಹ್ನ ಸಾ ಬರ್ ಮಧ್ಯಾಹ್ನ ಬಿಡಲ್ಲ ಇವತ್ತ.
ಮಧ್ಯಾಹ್ನ ಬರ್ತೀನಿ ನಾಳೆ. ಹಾಫ್ ಡೇ ಹಾಫ್ ಡೇ ಐತಿ ಇವತ್ತು.
ಎಷ್ಟು ಬುಕ್ಕ ಒತ್ತಿ ಅವ್ವ, ಇವ ತೊಗೊಳಕ್ ಆಗವಲ್ದು ಅಷ್ಟು ಬುಕ್ ಶ್ರವಣ.
ನಮ್ಮ ಅಕ್ಕ ಬುಕ್ ಅದ.
ಅವ್ವ ನೀ ಭಾರಿ ಅವ್ವ, ನೀ ಮೇಡಮ್ಮನು ಅಟ್ಟು ಬುಕ್ ಅದ ಆತ. ಕಲಿ, ಚೆನ್ನಾಗಿ ಕಲಿ, ಯಾವ ಹುಷಾರಾಗಿ ಹೋಗು.
ಇವತ್ತು ಒಂದ್ ಗಂಟೆಕ ಹನ್ನೊಂದು ಗಂಟೆಕ.
ಹ್ಞೂ, ಊಟ ಮಾಡು. ಮಾಮಾಗ ಮಾಮಾರ್ಗು ಉಣ್ ಕುಣ್ ಸುಣ್ಣು. ಮಾಮ ಕೊಡು ಅನ್ನ ಇಟ್ಟು ಟಕ್ಕನ್ ಕಟ್ನಿ ಅನ್ನದು. ಒಂದು ರೊಟ್ಟಿ ಮಾಮ ಕೊಡು. ಅವ ಎದ್ನ ನೀವು ಹೊಡಿ, ನಿನ್ನ ನಿಂದ ಅವು ಕೊಡು, ಅವು ನಿನ್ನ ಹೊಡಿ. ಎಕ್ಸ್ಚೇಂಜ್ ಮಾಡಿ ಬುತ್ತಿ. ನಮ್ಮ ಕಾಕನ ಮಗ ಬರ್ತಾನೆ ರೀ ಸ್ನೇಹಿತರಲ್ಲೇ, ನಮ್ಮ ಕೋಳೂರ್ಲಿಂದ ಬರ್ತಾನ ಕಾಕನ ಮಗ. ಈಕಿ ಇಲ್ಲಿಂದ ಬರ್ತಾಳ. ಭಾಳ ಮಂದಿ ಅಲ್ಲೇ ಅದಾರ ಸ್ನೇಹಿತರೆ ನಮ್ಮ ಮಂದಿ ಮಕ್ಕಳೊಳಗೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗೋಣ. ನೀವು ಚಿತ್ರಾನ್ನ ಕೊಡಲ್ರಿ, ಚಿತ್ರಾನ್ನ ಬೇಕು ಯಾಕ? ಅನ್ನ ಒಳಗೆ ಕೊಡಲ್ರಿ. ಇನ್ನೊಂದು ರೊಟ್ಟಿ, ಇನ್ನೊಂದು ರೊಟ್ಟಿ ಮಾಡ್ಕೊಳ್ಳಪ್ಪ. ಒಂದು ರೊಟ್ಟಿ ಉಂಡೇನ್ರಿ, ಅನ್ನ ಒಲ್ಲ ಒಂದು ಸ್ವಲ್ಪ ಅನ್ನ ಉಣ್ಣು ಇಷ್ಟೇ ಮ್ಯಾಗ ಇಷ್ಟೇ ಪಾಪ ಅನ್ನ ಇಷ್ಟು ಎಷ್ಟು ಹಾಂ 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 ಹಾಕ್ನ. ಬನ್ನಿ ಸ್ನೇಹಿತರೆ, ಮುತ್ಯಂದು ಊಟ ಆಯಿತು, ಮೊಮ್ಮಕ್ಳು ಊಟ ಆಯಿತು. ನೋಡ ನೋಡಿ, ಮುತ್ಯಂದು ಊಟ ಆಯ್ತು, ಮೊಮ್ಮಕ್ಳು ಊಟ ಆಯ್ತು ಸ್ನೇಹಿತರೆ. ಇವಾಗ ನಾನು ರೊಟ್ಟಿ ಮಾಡ್ತೀನಿ ರೀ. ರೊಟ್ಟಿ ಮಾಡಿ ಮತ್ತೆ ಎತ್ತಿಟ್ಟು ಮತ್ತೆ ಸಿಗ್ತೀನಿ ರೀ. ಆಗೈತೆ ತಗೋ, ಐವತ್ತು ರೂಪಾಯಿ ತಗೋ, ಕಾಕ ಬರ್ತಾನೆ ಹೋಗು. ನೋಡಿ ಸ್ನೇಹಿತರೆ, ಬಸ್ಸು ತಪ್ಪಿಸ್ಕೊಂಡ್ಬಿಟ್ಟ ಅಂತ. ಇವತ್ತು ಶನಿವಾರ ಅಲ್ಲ, ದಿನ ದರ ವಾರ ಫುಲ್ ಡೇ ಇರ್ತೈತೆ ರೀ. ಏನೋ ಮೆಸೇಜನ್ನ ಹಾಕಿಲ್ಲ ಅವು. ಈಕಿಗೆ ಹೇಳ್ಯಾರಂತ. ಇನ್ನೊಬ್ಬ ಕವಿ ಫೋನ್ ಹಚ್ಚಿದೆ ಈಕಿನ ಕೂಡ ಹೋಗು ಹುಡುಗ ಹುಡುಗಿಗೆ ಇಲ್ಲ ಹೇಳ್ಯಾರ. ಈಕಿ ಏನೂ ಹೇಳಿಲ್ಲ ಶ್ರಾವಣ ಅಂದ್ರೆ ಮನ್ಯಾಗ ಏನು ಹೇಳ್ರಿ ಆಕಿ. ನಾನು ಏನು ಫುಲ್ ಬಿಜಿ ಬಂದು ಸುಮ್ಮನೆ ಕೂತ. ಈ ಬುತ್ತಿ ಇಲ್ಲ ಅಂತ, ಬುತ್ತಿ ಇಲ್ಲ ಅಂತ, ಬುತ್ತಿ ಒಯ್ಬಾರ್ದು, ಬಿಟ್ಟು ಹೋಗು. ತೋ ಐವತ್ತು ರೂಪಾಯಿ ತಗೋ, ಕಾಕ ಬರ್ತಾರೆ ಹೊರ ಬೈಕ್ನಾಗ ಬೈಕ್ ತೊಗೊಂಡ್ ಬರ್ತಾರೆ. ನಾವು ಈಗ ನಮ್ಮ ಅಂತಂಬ್ರ ಮಂದಿ ಮಗ ರೀ, ನಮ್ಮ ಅಕ್ಕಿ ತಂಗಿ ಮಗ. ಏಟ್ ತೊಗೊಂಡ್ರಿ ರೊಕ್ಕ?
ನೂರ ಐವತ್ತು ರೂಪಾಯಿ.
ನೂರು ರೂಪಾಯಿ ಹಾಕಿ ತೊಗೊಂಡಿ.
ನೂರ ಆರು ಇಪ್ಪತ್ತೈದು.
ಹಾಲ್ ಟಿಕೆಟಾ?
ಹ್ಮ್.
ಪೇಪರ್ ಯಾವಾಗ ಅದ ಅಂತ?
ಅಕ್ಕ, ಮಾಮ ಮಾಮ ನಾಲ್ಕು
ಅಲ್ಲ, ನಿನ್ನೆ ಟೀಚರ್ ಹೇಳ್ಯಾರ ನಿನಗೆ?
ಏ ಮಮ್ಮಿ, ಬುತ್ತಿ ತಗೊಂಬ ಅಂತೇನು ಹಂಗ ಹೇಳಿ ಮಮ್ಮಿ. ಹಾಫ್ ಡೇ ಐತಂತ, ಹಾಫ್ ಡೇ ಐತಂತ ಅಷ್ಟೇ ಹೇಳ್ಯಾರ ಮಮ್ಮಿ.
ಮತ್ತು ಆಪಡೆ ಇಟ್ರೆ ಬುತ್ತಿ ತರಬೇಕು, ತರೋದಿರಲಿಲ್ಲ. ಎಲ್ ಕೆ ಜಿ ಹುಡ್ಗ ಅಷ್ಟೇ ಇರ್ತೈತಿ. ಮಧ್ಯಾಹ್ನ ಊಟಕ್ಕೆ ಮನೆಗೆ ಬರ್ತೀರ, ರಜೆ ರಾತ್ರಿಲ್ಲ. ಬಂದು ಮನೆಗೆ ಏನು ಶಾಲ್ಯಾಗ ಏನು ಹೇಳ್ತಾರೆ ನಮ್ಗೆ ಬಂದು ಹೇಳಕ್ಕೂನಾಗಲ್ಲ ಶ್ರಾವಣಿ. ನಾ ಇಲ್ಲಿ ಬಡ್ಕೊಂಡು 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 ಅಡುಗೆ ಮಾಡ್ದೆ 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 ನಿಮ್ಮ.
ಅಕ್ಕ, ಲಂಚ್ ಲಂಚ್ ಬಾಕ್ಸ್ ಏನು ತಗೊಂಡ್ ಬರ್ಬಾರ್ದು ಅಂತೇಳಿ ಹೇಳ ಮಮ್ಮಿ.
ಅವ್ರಿಗೆ ಕೇಳಬೇಕು, ನಿನ್ಗೆ ಆ ತಾರೀಕ ಟೀಚರಿಗೆ ಬಾಕ್ಸ್ ತರಬೇಕು ಅಂತ ಕೇಳಬೇಕು.
ಆಮೇಲೆ ನಾಲ್ಕು ರೂಪಾಯಿ ಕೊಡು ಪೆಟ್ಟಳಗ, ನಿನಗ ನಾಲ್ಕು ರೂಪಾಯಿ ತಗೋ.
ಏನು?
ಪೇಪರ್.
ಹ್ಞೂ.
ಕಾಕಾಗ ನಾಲ್ಕು ರೂಪಾಯಿ ಪೆಟ್ಟ ಆ ಕಡೆ ಕೊಡು, ನೀವು ನಾಲ್ಕು ರೂಪಾಯಿ ತಗೊಂಡು.
ನಾ ಎರಡು ರೊಟ್ಟಿ ಐತೆ ನೋಡ್ರಿ. ಟೈಮ್ ಶನಿವಾರ ಹೋಗು, ಸಾಲಿ ಮಿಸ್ ಮಾಡ್ಕೊಬಾರ್ದು ಯಾವುದೇ ಇಲ್ಲಿ. ನೀ ಸಾಲಿ ಸರಿಯಾಗಿ ಕಲಿ, ಯಾಸರಣ್ಣಕ್ಕ ನೀ ಕಾಡ್ಕೊಂಡು ಹೇಳ್ತಾವ ಸಾಲಿ ಕಲಿ. ನೀ ಸಾಲ್ಯಾಗ ಏನು ಹೇಳ್ತಾರೆ ಬಂದು ಮನ್ಯಾಗ ಹೇಳಕ್ಕೆ ಕಲಿ. ಸಾಲ್ಯಾಗ ಏನು ಹೇಳ್ತಾರೆ ಬಂದು ಮನ್ಯಾಗ ಹೇಳ್ಬೇಕು. ನನಗೇನು ಗೊತ್ತಾಗಬೇಕು? ಈ ಐವತ್ತು ರೂಪಾಯಿ ಇವತ್ತು ಐವತ್ತು ರೂಪಾಯಿ ಕೊಡೋ ಖಾಲಿ ಹುಚ್ಚಪ್ಪ ಕಾಕ ಗೊತ್ತಿಲ್ಲ.
ಕಾಕ ಬರ್ತಾನ ಹೋಗು.
ಲಗ್ಮೋತ್ತಿ ಲಗ್ಮೋ
ಮಗ.
ಲಗ್ಮೋ ಅಮ್ಮ ನಿಮಗೆ ಹೋಗು. ಓ ಕಾಕ ಬಾ ಹೋಗುಣ ಅಂತೇಳಿ ಕಾಕ ಐವತ್ತು ಕೊಡು, ನೂರು ರೂಪಾಯಿ ಆ ಟಿಕೆಟ್ ತಗೋ. ಬ್ಯಾಡ ಅಂದ್ರೆ ತಗೋ ಕಾಕ, ಎಣ್ಣೆ ಹಂಗ ಬರಲ್ಲ ಅಂತೇಳು. ಶ್ರಾವಣ ನೀವು ಹೋಗ್ಬೇಡ ಬಾ, ರೆಡಿ ಮಾಡ್ತೀನಿ, ಇವಾಗ ರೊಟ್ಟಿ ಮಾಡಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ಇನ್ನೂ ಬಟ್ಟಿಲ್ಲ, ಬಾಂಡೆ ಇಲ್ಲ. ಇವಾಗ ನಾ ಎಲ್ಲ ಕ್ಲೀನ್ ಮಾಡೀನಿ ರೀ. ಏನಂದ್ರೆ ಬಟ್ಟೆ ಕಸ್ಟಮರ್ ಬಂದಿದ್ದರು, ಅದಕ್ಕೆ ಫಸ್ಟ್ ಜಾಲ್ ತಿಕ್ಕೊಂಡು ಊಟ ಮಾಡಿ ಎಲ್ಲ ಅತ್ತೆ ಮುಸ್ರೆ ಕಲೆ ಮಾಡ್ಕೊಂಡೆ, ಅಷ್ಟು ಮುಚ್ಚಿಟ್ಟೀನಿ ರೀ. ಎಲ್ಲ ಅಡುಗೆನೂ ಪರ್ತ ಮಾಡ್ಕಿಟ್ಟೀನಿ ಸ್ನೇಹಿತರೆ. ಇವು ಏನೈತೆ ಬಾಂಡೆ ತಿಕ್ಕಕ್ಕೆ ಒಯ್ಬೇಕು. ಪಲ್ಯ ಮಾಡಿದ್ದು, ಅನ್ನ ಮಾಡಿದ್ದು, ಬೆಳ್ಳುಳ್ಳಿ ಚಿತ್ರಾನ್ನ ಮಾಡಿದ್ದೆ ಮಸ್ತಾಗಿ ಸ್ನೇಹಿತರೆ. ಮಸ್ತ್ ಅಂದ್ರೆ ಇಲ್ಲೊಬ್ರು ಬಂದಿದ್ರು ಕಸ್ಟಮರು, ಬೆಳ್ಳುಳ್ಳಿ ಚಿತ್ರಾನ್ನ ಮಾಡಿದ್ದೆ, ಹೆಂಗೆ ಮಾಡಿ ತೊಂಬ ನೋಡೋಣ ಅಂದರು. ಹಾಕಿಕೊಟ್ಟೆ, ಎಷ್ಟು ಚೆನ್ನಾಗೈತೆ, ಹೆಂಗೆ ಮಾಡಿ ಹೇಳು ರೆಸಿಪಿ ಹೇಳಂದ್ರು. ಮತ್ತು ಅವ್ರಿಗೆ ಹೇಳಿದೆ ಇಷ್ಟು ಬಾಂಡೆ ಇಲ್ಲ ಇವ್ರು ಇವತ್ತಿನ ಎಲ್ಲ ಕ್ಲೀನಾಗಿ ಸ್ನೇಹಿತರೆ. ಒಂದು ಗಂಟೆ ಆಗೈತೆ ನೋಡಿ ಬರೋಬ್ಬರಿ, ಇನ್ನೂ ಜಾಕಿಲ್ಲ, ಊಟ ಆಗೈತೆ ಇವಾಗ. ಇಷ್ಟು ಬಾಂಡೆ ತಿಕ್ತು ನಿನ್ನೆ ಊಟ ಬಾಂಡೆ ಸ್ನೇಹಿತರೆ, ಇನ್ನೂ ಮೆರಿತಾವಪ್ಪ ಅಂತ ಅಂತಿರ್ಬೇಕು. ಹಂಗೆ ಐತಿ ಮರಿ, ಹಂಗೆ ಐತಿ ನಂಗೆ ಬದುಕೆ ಹಂಗೆ ಐತಿ. ಬಟ್ಟೆ ಕಸ್ಟಮರ್ ಬಂದವ್ರು ಏನಂತಾರೆ ಸ್ನೇಹಿತರೆ, ಇದ್ದಿದ್ದು ಬಿಡ್ತಾರೆ, ಇಲ್ಲಾರ ಕೇಳ್ತಾರೆ, ಏನು ಕೊಡ್ಬೇಕು ಹೇಳಿ. ಹ್ಞೂ ಇಲ್ಲಿ ಬಟ್ಟೆ ಒಯ್ಯಕ್ಕೆ ಬಂದಾರೆ, ಸೀರೆ ಬೇಕಾಗೈತೆ ಬಂದಾರ. ಇವು ಕುರ ತೋರ್ಸಿರ ಒಲ್ಲೆ ಅಂತ. ಇವನು ಸ್ವಲ್ಪ ಹಿಂಗೆ ಒಬ್ಬರು ತೆರೆದು ನೋಡಿಬಿಟ್ರು ಸ್ನೇಹಿತರೆ. ಹಿಂಗೆ ಹಿಂಗೆ ತೊಗೊಂಡು ಹಿಂಗೆ ತೆರೆದು ನೋಡಿದ್ರು, ಏ ಇದೇ ಈ ಕಲರ್ ಕೊಡ, ಇದೇ ಬೇಕಾ ಇದೇ ಬೇಕಾ, ಯಾವಾದಾರ ಒಂದು ಕೊಡು, ಯಾವಾದಾರ ಒಂದು ಕೊಡು, ಇನ್ನೂ ಯಾರು ರೊಕ್ಕ ಹಾಕಿಲ್ಲ ನೋಡಿ ಕೊಡು ಅಂತಂದ್ರು. ಯಾರಿಗೂ ಕೊಡಲ್ಲ, ಒಮ್ಮೆ ಬುಕ್ ಆದವು ಮುಗೀತು, ವಿಶ್ವಾಸ ಮೇನ. ಅವರು ಮೊದಲು ನಾನು ಈ ಸೀರೆ ಐತಂತ ರೊಕ್ಕ ಹಾಕ್ಸ್ಕೊಂಡಿರ್ತೀನಿ, ಸೀರೆ ಇರ್ಲಿಕ್ಕ ಇಲ್ಲಿ ತಡಿ ತರಿಸ್ಕೊಡ್ತೀನಿ ಅಂತ ರೊಕ್ಕ ಹಾಕ್ಸೋನಲ್ಲ. ಮತ್ತು ತಲೆ ತಿಂದು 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 ಆಗಲ್ಲ ಅಂದ್ರು ಮತ್ತೆ ಇವು ದಡಿ ಸೀರೆ ಒಂದು ಸೀರೆ ಹೋದ್ರು ಇಂಥದ್ರಾಗ ಇಂಥದ್ರಾಗ ಒಂದು ಸೀರೆ ಹೋದ್ರಿ ತೊಗೊಂಡು ಹೋದ್ರು. ಮತ್ತು ಒಂದು ಸೀರೆ ಒಂದಿಷ್ಟು ವ್ಯಾಪಾರ ಆಯ್ತು ಸ್ನೇಹಿತರೆ. ಉದ್ರಿ ರೀ, ಉದ್ರಿ ಸಲಾಗ ಸಾಕಾಗ ಸ್ನೇಹಿತರೆ. ಇಲ್ಲಿ ಉದ್ರಿ ನೋಡಿ ಬರೇ. ಬನ್ನಿ ಸ್ನೇಹಿತರೆ, ಬಾಂಡೆ ಒಗ್ಯಾಣ ಮಾಡಿ ಮತ್ತೆ ಸಿಗ್ತೀನಿ ನಿಮ್ಗೆ.
ಪ್ಯಾಕಿಂಗ್ ಮಾಡುವುದ ರೀ. ಪುಟ್ಟಕ್ಕ ಬೈಲಿ ವಿಡಿಯೋ ಮಾಡಿ ಪ್ಯಾಕಿಂಗ್ ಮಾಡ್ತೀನಿ ಅಂದ್ಲು. ಇಲ್ಲ ಈಗ ಮಾಡ್ತೀನಿ ತಡಿ ಪುಟ್ಟಕ್ಕ ಅಂದೆ, ಓದ್ಲಕ್ಕಿ. ಶನಿವಾರ ಅಲ್ಲ, ಸಿಂಪಲಾಗಿ ಪೂಜೆ ಮಾಡೀನಿ, ಜಳಕ ಆಯಿತು, ಪೂಜೆ ಮಾಡ್ಕೊಂಡೆ. ನೋಡ್ತಿರ್ಬೇಕ್ರಿ. ಶ್ರಾವಣಿನೂ ಸ್ಕೂಲಿಂದ ಬಂದಾಳ, ಹೋಮ್ವರ್ಕ್ ಬರ್ಯಾಕತ್ತಾಳ. ನಾನು ಅಷ್ಟು ಬಟ್ಟೆ ಒಗೆದೆ, ಬಾಂಡೆ ತಿಕ್ಕಿದ್ದೀನಿ, ಇನ್ನಿದೆಲ್ಲ ಕೆಲಸ ಕ್ಲಿಯರ್ ಆಯಿತು. ಶ್ರಾವಣ್ ಕುಮಾರ್ ಮಲ್ಕೊಂಡಾನ. ಇವತ್ತು ನಂದು ಲೇಟ್ ಆಯ್ತು ಅಂದು ಬಾಂಡೆ ತಿಕ್ಕೋದು ಬಟ್ಟೆ ಲೇಟ್ ಆಗುತ್ತೆ ಅಂತೇಳಿ ಊಟ ಮಾಡೇ ಕೆಲಸ ಮಾಡ್ಕೊಂಡೀನಿ ರೀ. ಎಲ್ಲರೂ ಯೂಟ್ಯೂಬು ಸಬ್ಸ್ಕ್ರೈಬರ್ ಆಗಿರ್ಬೋದು, ಎಲ್ಲರೂ ತಂಗಿ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಎಲ್ಲರೂ ಏನಂತೀರಂದ್ರೆ ಅಕ್ಕ ಮಾತ್ರ ಊಟ ಮಾಡಿ, ಚಾ ಆಮೇಲೆ ಜಳಕ ಮಾಡಿ ಊಟ ಮಾಡಿ ಅಂತೀರಿ. ನಾನು ಇವಾಗ ಇವಾಗ ನಿನ್ನೆ ಇವತ್ತು ನೋಡಿ ಎರಡು ದಿನ ಆಯ್ತು. ಇವತ್ತು ಶನಿವಾರ ಆಯ್ತು ಉಣ್ತಿದ್ದೀನಿ ರೀ. ಶುಕ್ರವಾರ ವಾರ ದಿನ ಉಣ್ಣಲ್ಲ, ಆದರೂ ಮತ್ತು ನೀನು ಉಣ್ಣು ನೀನು ನೋಡಿ ಉಸಿರೊಳಗೆ ಕೊಡ್ಸಾಕಿದ್ರೆ ಸ್ನೇಹಿತರೆ, ಅಟ್ಟು ಅಟ್ಟು ತೊಂದರೆ ಆಗಿತ್ತು ನೋಡಿ. ಎರಡು ಪುಟ್ಟಿ ಬಾಂಡೆ ಆಗ್ಯಾವ ಇನ್ನು ನೀವು ಇವತ್ತು ಅಷ್ಟು ತಿಕ್ಕಿದೆ, ಎಲ್ಲ ಸಮಾಧಾನ ಆಯ್ತು ನೋಡಿ, ಎಲ್ಲ ಕ್ಲೀನಾಗೈತೆ. ಆಕೆ ಹೋಮ್ವರ್ಕ ಬರೆಯಕತ್ತಾಳ, ಅವ ಮುಕ್ಕೊಂಡಾನ. ಇವಾಗ ಏನೂ ಇಲ್ಲ ಸ್ನೇಹಿತರೆ, ಇವಾಗೆಲ್ಲ ನಾನು ಒಂದಿಷ್ಟು ಉಕ್ಸ್ ಮಾಡೋದವು. ಈಗ ಉಕ್ಸ್ ಮಾಡ್ಕೊಂಡು ಹಿಂದನ್ನೆಲ್ಲ ಕ್ಲೀನಾಗಿ ಸ್ನೇಹಿತರೆ ಕಾಣ್ತಿರ್ಬೇಕು. ಬಿಸಿಲು ನೋಡಿ, ಸಿಕ್ಕಾಪಟ್ಟೆ ಬಿಸಿಲು. ಟೈಮು ಮೂರು ಗಂಟೆ ಆಗಿ ಬಂದಿರ್ಬೇಕ್ರಿ ಇವಾಗ. ಹಾಂ, ಮೂರು ಗಂಟೆ ಆಗಿ ಬಂದಿರ್ಬೇಕು ಎಲ್ಲ ಕೆಲಸ ಮುಗ್ಸೋರಾಗನೆ. ಹಾಗೆ ಬಟ್ಟೆ ಕಸ್ಟಮರ್ ಬರ್ತಾ ಇರ್ತಾರೆ, ಅವ್ರಿಗೂ ನಿಂದಿರ್ಬೇಕಲ್ಲ. ನೈಟಿ ನೋಡೋದ್ರಿ, ನೈಟಿ ರೇಟ್ ಬಗ್ಗೆ ಎಲ್ಲ ಅವ್ರಿಗೆ ನಮ್ಗೆ ಬಿಟ್ಟು ಹೋದ್ರು. ಭಾಳ ಕಮ್ಮಿ ಕೇಳಿ ಏನು ಮಾಡ್ಬೇಕು ಸರ್, ನಾನು ಇರಲಿ ಕಸ್ಟಮರ್ ಒಳಗೆ ಕಳಿಸ್ಬಾರ್ದು, ಹಚ್ಕೊಂಡು ಕೊಡಬೇಕು. ಯಾಕಂದರೆ ಒಮ್ಮೆ ಬಂದು ಕಸ್ಟಮರ್ನ ಒಳಗೆ ಕಳಿಸ್ಬಾರ್ದು. ಹಾಗೆ ಅವ್ರು ಬೈ ಏ ಬಿಡಪ್ಪ ಆಕಿ ಕೊಡೋದಿಲ್ಲ ಅಂತೇಳಿ ಹಾಗೆ ಹೋಗ್ಬಿಡ್ತಾರೆ ಕಸ್ಟಮರ್ ಅಂತೇಳಿ. ಗಂಟೆಗಾರ ಬಂದು ಕೊಟ್ಟು ಬಿಡ್ತೀನಿ ಸ್ನೇಹಿತರೆ, ಗಂಟೆಗೂ ಬರಲಿಲ್ಲ ಬಿಟ್ಟು ನೋಡಿ. ನೋಡಿ ಸಂಜೆಗೆ ಏನು ರೇಟ್ ಮಾಡಬೇಕು. ಶ್ರಾವಣಿನೂ ಬಂದು ಊಟ ಮಾಡ್ಯಾಳ. ಆಕಿ ಯಾಕೆ ಒಣಕಿದ್ದಿ? ನಾನು ಇದೊಂದು ನೈಟಿ ಸ್ನೇಹಿತರೆ, ನಾನು ಆಮೇಲೆ ಜಾಕ ಮಾಡಿ ಕೊಟ್ಟಿದ್ದಕ್ಕಿಗೆ ಒಣಕ್ಕೆ ಬಂತ ಗೇಟಿಗೆ ಒಣಕ್ಕೆ ಬಿಟ್ಟಾಳ. ನಾ ಎಲ್ಲ ಹಗ್ಗಕ್ಕೆ ಒಣಕ್ತೀನಿ ಬೀಳಲ್ಲ, ಗೇಟಿಗೆ ಒಣಕ್ಕೆ ಬಿಟ್ಟಾಳ. ಅಮ್ಮ ಬಂದು ಕೊಟ್ಟು ಹೋದ್ ನೋಡಿ. ಪುಟ್ಟಕ್ಕರನ್ನ ಮೂರು ಎರಡೂವರೆಗೆ ಮೂರು ಮೂರಕ್ಕೆ ಹಿಂಗೆ ಹೋತಾನೆ ರೀ ಹಾಲು ಮಾರಕ್ಕೆ. ಇನ್ನೇ ಗಾಡಿ ಹೋತ್ರಿ, ಹೋದ. ಬನ್ನಿ ಇಷ್ಟು ಶ್ರಾವಣ ಮಲ್ಕೊಂಡು ನಾನು ಈಗ ಉಕ್ಸ್ ಹಚ್ಬಿಡ್ತೀನಿ ಇವಕ್ಕೆ. ಉಕ್ಸ್ ಹಚ್ಚಿ ಅವ್ರು ಕರೆದು ಕೇಳಿ ಅವ್ರಿಗೆ ಫಿಟ್ಟಿಂಗ್ ಮಾಡಿಕೊಟ್ಟು ಅಡ್ರೆಸ್ ಬರ್ಕೋಬೇಕು ರೀ. ಕೆಲಸ ಭಾಳ ಇದೆ ಸ್ನೇಹಿತರೆ, ಮಾಡೋಣ ಬರ್ರಿ. ಹಾಗೆ ನಿಮಗೂ ಮಾಡ್ಕೋತ ನಾನು ಸ್ಟುಡಿಯೋ ಶೇರ್ ಮಾಡ್ತೀನಿ ರೀ. ಗೊತ್ತಾಗಬೇಕಲ್ಲ ಏನೇನು ಕೆಲಸ ಮಾಡಿ ರುಟೀನ್ ಇರ್ತೆ. ಲೈಫ್ ಸ್ಟೈಲ ನಾನು ಲೈಫ್ ಸ್ಟೈಲ್ ತೋರಿಸ್ಲೇಬೇಕು ರೀ. ಇವತ್ತೊಬ್ರು ಸಿಸ್ಟರ್ ಬೆಂಗಳೂರವರು ಮಾತಾಡಿದೆ, ತುಂಬ ಖುಷಿ ಆಯಿತು. ಎಷ್ಟು ಅನುಕೂಲ ಐತಿ ಅನುಕೂಲ ರೀತಿ ಹೇಳಿದ್ರು ಗೊತ್ತಾ, ನೀ ನೀವು ಎಷ್ಟು ಗ್ರೇಟು ಸಿಸ್ಟರ್, ಆ ಥರ ಈ ಥರ ಅಂದರೆ. ಹಾಗೇನಿಲ್ಲ ಸಿಸ್ಟರ್, ಎಲ್ಲರೂ ಗ್ರೇಟೇ ಇರ್ತೀವಿ. ನಾನು ವಿಡಿಯೋದಾಗ ಹೇಳೋದು ಅಷ್ಟೇ, ಅವ್ರಿಗಂತಲ್ಲ, ಎಲ್ಲರೂ ಗ್ರೇಟೇ ಇರ್ತೀವಿ. ಅವ್ರವರು ಎಲ್ಲರೂ ಹೆಣ್ಮಕ್ಳು ಎಲ್ಲರೂ ಸ್ಟ್ರಾಂಗೇ ಇರ್ತೀವಿ. ಹೆಣ್ಮಕ್ಳೆಲ್ಲ ಜವಾಬ್ದಾರಿ, ಹೆಣ್ಮಕ್ಳು ಒಟ್ಟು ತಾಳ್ಮೆ ಎಲ್ಲ ಯಾರಿಗೂ ಇರಲ್ಲ. ಗಂಡು ಮಕ್ಕಳು ಇರ್ತಾರಂದ್ರೆ ಹೆಣ್ಮಕ್ಳು ಜಾಸ್ತಿ ತಾಳ್ಮೆ ಇರುತ್ತೆ, ಎಲ್ಲರೂ ಸ್ಟ್ರಾಂಗ್ ಇರ್ತಾರೆ. ಒಬ್ರೊಬ್ರು ಹೆಣ್ಮಕ್ಳು ಆ ಥರ ಹಿಂಗೆಲ್ಲ ಇದು ಮಾಡ್ಕೇರಿ ಅಂಥ ಹೆಣ್ಮಕ್ಳು ಇಂಥ ಎಲ್ಲ ಹೆಣ್ಮಕ್ಳ ಹೆಸ್ರು ಕೆಡ್ತೈತೆ. ಆದರೆ ನೀವು ಮಾಡೋಕ್ಕಾಗಲ್ಲ.
ಎಲ್ಲರೂ ಸ್ಟ್ರಾಂಗೇ. ಎಲ್ಲರೂ ನಮ್ಮ ಹೆಣ್ಮಕ್ಳು ಅಂದ್ರೆ ನಮ್ಗೆ ಒಂದು ಹೆಮ್ಮೆ. ಎಲ್ಲರೂ ಹೆಣ್ಮಕ್ಳು ಒಂದೇ ರೀತಿ. ನಾವು ಹೆಂಗೆ ಹೆಣ್ಮಕ್ಳು ಅವರು ಹಂಗೆ. ಹೆಣ್ಣು ಎಣ್ಣೆ ಶತ್ರು ಅಂತ ಎಲ್ಲರೂ ಇದಕ್ಕೆ ಮಾಡ್ಯಾರ ಶಾಸ್ತ್ರ. ಹೆಣ್ಣು ಎಣ್ಣೆ ಶತ್ರು ಅಂತಾರೆ. ಇವೆಲ್ಲ ಯೂಟ್ಯೂಬ್ ಫ್ಯಾಮ್ಲಿ ಎಲ್ಲರೂ ಯಾಕೆ ನೀ ಎಲ್ಲ ಹೆಂಗೆ ನಿಭಾಯಿಸಿರಿ, ಹೆಂಗಿಲ್ಲ ಅಂತ ಹೆಣ್ಮಕ್ಳನ್ನ ನಂಗೆ ಇಷ್ಟು ಕೇಳ್ತಾರಲ್ಲ, ಖುಷಿ ಆಗುತ್ತಾ? ಆದ್ರೆ ಇರ್ತಾರೆ ಹೆಣ್ಣಿಗೆ ಎಣ್ಣೆ ಶತ್ರು ಅಂತ ಅಂಥ ಜನರು ಇರ್ತಾರೆ. ಅದ್ರಾಗ ಒಳ್ಳೆ ಜನನೂ ಇರ್ತಾರೆ, ಒಳ್ಳೆಯವ್ರು ಇರ್ತಾರೆ. ಐದು ಭಾಳ ಸವಾರಲ್ಲ ಸ್ನೇಹಿತರೆ. ಐದು ಬಳ್ಳಾಗ ಎಷ್ಟು ಮ ಹೆಂಗೆ ಸಣ್ಣ ದೊಡ್ಡ ಹೆಂಗೆ ಇರ್ತಾರೆ ಹಂಗೆ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ. ಆದ್ರೆ ಸ್ನೇಹಿತರೆ ನಾನು ಹೇಳ್ತೀನಿ ಅಂದ್ರೆ ಹೆಣ್ಣಿಗೆ ಹೆಣ್ಣು ಶತ್ರು ಆಗಬಾರ್ದು. ಒಂದು ಹೆಣ್ಣು ಏನೋ ಮಾಡಕತ್ತಿದ್ರೆ ಆಕೆ ಪ್ರೋತ್ಸಾಹ ಕೊಡಬೇಕು. ಏನೋ ಒಂದು ಮಾಡ್ಕೊ ತಿನ್ನಕತ್ತಾರ, ನನಗೆಲ್ಲರೂ ಪ್ರೋತ್ಸಾಹ ಕೊಟ್ಟಿರಿ ಸ್ನೇಹಿತರೆ. ಈ ನೋಡಿ ಬುಕ್ಕಿ ಇಂಥ ಸೀರೆನೇ ಖಾಲಿ ಆದ ನಿನ್ನೆ ಒಂದೇ ದಿನಕ್ಕೆ. ಇಷ್ಟು ಪ್ಯಾಕಿಂಗ್ ಮಾಡಬೇಕು, ಪ್ಯಾಕಿಂಗ್ ಮಾಡಬೇಕು, ಅಲ್ಲಿಷ್ಟು ಪ್ಯಾಕಿಂಗ್ ಮಾಡು. ಮತ್ತು ನಾನು ಏನಂದೆ, ಸೋಮವಾರ ಕಳಿಸ್ತೀನಿ ರೀ ಅಂತಂದೆ. ಯಾಕಾಗಲಿ ಸಿಸ್ಟರ್, ನೀವು ಯಾವಾಗ ಆಗುತ್ತೆ ಅವಾಗ ಕಳಿಸ್ರಿ. ಎಲ್ಲ ನನಗೆ ಬುಕ್ಕಿಂಗ್ ಕೊಟ್ಟವರು ಯಾರೂ ನನ್ನ ನನ್ನ ಪ ಎಲ್ಲ ನೋಡ್ಕೊಂಡಲ್ಲ, ವಿಡಿಯೋ ನೋಡಿ ನೋಡೇ ನೋಡೇ ಬುಕ್ಕಿಂಗ್ ಕೊಟ್ಟಿರ್ತಾರೆ. ಯಾರು ನೀವು ಇವಾಗ ಕಳಿಸ್ಬೇಕ್ರಿ ಅನ್ನೋ ಒಬ್ಬರೂ ಅಂದಿಲ್ಲ. ನಾನು ಅವ್ರ ರಿಕ್ವೆಸ್ಟ್ ಏನು ಅಂತಾರೆ ಸ್ನೇಹಿತರೆ, ಹೇಳ್ಕೊತೀನಿ, ಹಿಂಗೈತ್ರಿ ಹಿಂಗಿಲ್ಲ, ಕಳಿಸ್ಲೇಬೇಕಂದ್ರೆ ನಾ ಹೇಳ್ಕೊತೀನಿ, ನಾನು ಹೇಳ್ಕೊ ಕರ್ತವ್ಯ ಇರುತ್ತೆ. ಆದರೂ ಕಳಿಸ್ಲೇಬೇಕಂದ್ರೆ ನಾ ಕಳ್ಸೋ ಕರ್ತವ್ಯ ನಂದಿರುತ್ತೆ, ಕಳಿಸ್ತೀನಿ. ಆದರೆ ನನಗೆ ಯಾರೂ ಆ ಥರ ಅಂದಿಲ್ಲ, ರೂಡಾಗಿ ಯಾರೂ ಮಾತಾಡಿಲ್ಲ. ಯಾಕಂದ್ರೆ ನಾವು ರೂಡಾಗಿ ಮಾತಾಡಿದ್ರೆ ಅವ್ರು ರೂಡಾಗಿ ಮಾತಾಡ್ತಾರಲ್ಲ. ನಾವೇ ಒಂದು ಸ್ವಲ್ಪ ತಾಳ್ಮೆನಿಂದ ಹಿಂಗಲ್ಲ ಇದು ಹಿಂಗೆ ಅಂತ ತಿಳಿಸಿ ಹೇಳಿದ್ರೆ ಅವರು ತಿಳ್ಕೊತಾರೆ. ಯಾಕಂದ್ರೆ ಅವ್ರಿಗೆ ಏನೂ ಗೊತ್ತಿರಲ್ಲ, ನಮಗೆಲ್ಲ ಗೊತ್ತಿದ್ದಿರ್ತೆ. ಹೇಳಬೇಕು ನಮ್ಮ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಆದರೆ ಇವಾಗ ನಾ ಹೇಳೋದೇ ಬೇಡ, ಯಾಕಂದ್ರೆ ಯೂಟ್ಯೂಬಲ್ಲಿ ಎಲ್ಲರೂ ನನ್ನ ಕಷ್ಟ ಏನು ಅನ್ನೋದು ನೋಡ್ಕೊಂಡಿರ್ತಾರಲ್ಲ, ಎಲ್ಲರೂ ಅರ್ಥ ಮಾಡ್ಕೊತಾರೆ. ಸುಳ್ಳು ಏನು ಬೇಡ. ಇನ್ನೇನೆಲ್ಲ ಇಷ್ಟು ಅಮೌಂಟ್ ಹಾಕ್ಯಾರಲ್ಲ ಅಷ್ಟು ಸೀರೆದು ಎಲ್ಲರೂ ಹನ್ನೊಂದು ನೂರು, ಎರಡು ಸೀರೆ ತೊಂದರೆ ಎರಡು ಸಾವಿರ ಒಂದು ಎರಡು ನೂರು ಹಿಂಗೆ ಅಮೌಂಟ್ ಹಾಕ್ಯಾರಲ್ಲ ಅವರೆಲ್ಲ ಸೋಮವಾರ ಕಳ್ಸಿ ನಿನ್ನೆ ಅಮೌಂಟ್ ಹಾಕ್ಯಾರ, ಶುಕ್ರವಾರ ಇವತ್ತು ಶನಿವಾರ ಕಳಿಸ್ಬೇಕಾಗಿತ್ತು ನಾನು. ಇಲ್ಲ ಸಿಸ್ಟರ್ ನಿಮ್ಗೆ ಆದಾಗ ಕಳಿಸಿ ಪರವಾಗಿಲ್ಲ. ಒಬ್ಬರು ಸಿಸ್ಟರ್ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕ್ರಿ ಅಂದ್ರೆ, ಇಲ್ಲ ಸಿಸ್ಟರ್ ಹಿಂಗಿದೆ ಆಯಿತು ಸಿಸ್ಟರ್ ಕಳಿಸಿ, ನಾ ಮತ್ತೆ ನೋಡ್ಕೊತೀನಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತೆ ನೋಡಿ ನೋಡೋಣ, ಅಲ್ಲೇ ಎಲ್ಲ ಒಂದು ತೊಗೊಂಡು ಮಾಡ್ತೀನಿ ಅಂತ ಈ ಥರ ಹೇಳೋ ನನ್ನ ವ್ಯೂವರ್ಸ್ಗಳಿದಿರಲ್ಲ, ನಿಮ್ಮೆಲ್ಲರನ್ನ ನನ್ನ ವಿಡಿಯೋ ನೋಡಿ ಪ್ರತಿಯೊಬ್ಬರು ಒಬ್ಬರಂತೆ ಅಲ್ಲ, ನನ್ನ ವಿಡಿಯೋ ನೋಡಿ ಸಬ್ ನಮ್ಮ ಸಬ್ಸ್ಕ್ರೈಬರು ಯಾರು ಅದೀರಿ ವಿಡಿಯೋ ನೋಡ್ತೀರಿ ಎಲ್ಲರಿಗೂ thank you so much. ಯಾಕಂದ್ರೆ ಒಳ್ಳೆ ನನ್ನ ವ್ಯೂವರ್ಸ್ಗಳಿದ್ದೀರಿ, ಅದೇ ಒಂದು ಖುಷಿ ನನಗೆ. ಯಾಕಂದ್ರೆ ನನಗೆ ಇಷ್ಟು ಸೊ ಆ ಥರ ಮಾಡಿ ಅಕ್ಕ, ಈ ಥರ ಮಾಡಿ ಹೆಲ್ಪ್ ಮಾಡಿ ಅಂತ ಇದು ಮಾಡ್ತೀರಿ. ಒಬ್ಬರು ಇದು ಅಕ್ಕ ಹಿಂಗಲ್ಲ ನೀ ತಪ್ಪು ಮಾಡಿ ಅಂತ ಒಬ್ಬರು ಅನ್ನೋರಿಲ್ಲ. ಯಾಕಂದ್ರೆ ಎಲ್ಲ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ಒಳ್ಳೆ ಭಾವನೆ. ಹೆಣ್ಣಿಗೆ ಎಣ್ಣೆ ಶತ್ರು ಅಂದ್ರೆ ಹೆಂಗೆ, ನಾವು ಏನೋ ಮಾಡಿ ನನ್ನ ನಮ್ಮರ ತಪ್ಪು ಕಂಡು ಹುಡ್ಕಾಡ್ ಹುಡ್ಕ್ಯಾಡ್ತಾರೆ ನೋಡಿ, ನಮ್ಗೆ ಅವರೇ ಶತ್ರು. ನಮಗೆ ಏನನ್ನ ಒಳ್ಳೇದು ಮಾಡಿದ್ರೆ ತಪ್ಪು ಹುಡ್ಕಾಡ್ತಾರೆ. ಹಂಗೆ ಯಾರಿಗೂ ಮಾಡಬಾರ್ದು. ನಾನು ಯಾರಿಗೂ ಆ ಥರ ಮಾಡಿ ಇನ್ನೊಬ್ರ ಮನಸ್ಸು ನೋಯಿಸ್ಬಾರ್ದು ಅನ್ನೋ ಅನ್ ಅಂತೀನಿ ರೀ ನಾನು. ಇನ್ನೊಬ್ರ ಮನಸ್ಸು ನೋಯ್ಸಿದ್ರೆ ನನಗೆ ನಮಗೆ ಏನು ಬರುತ್ತೆ ರೀ? ನಮ್ಮ ಮನಸ್ಸು ನೋಯ್ಸೋರು ಇನ್ನೊಬ್ರು ಇರ್ತಾರೆ. ನಾನು ಸದ್ ನಿಮ್ಮೆಲ್ಲರ ಮನಸ್ಸು ನೋಯ್ಸಿದಂದ್ರೆ ನನ್ನ ಮನಸ್ಸು ನೋಯ್ಸೋರು ಒಬ್ರು ಇರ್ತಾರೆ. ಅದಕ್ಕೆ ನನ್ನಿಂದ ಇನ್ನೊಬ್ರಿಗೆ ತ್ರಾಸು ಆಗಬಾರ್ದು. ಹಂಗೇನು ನಾ ರೊಕ್ಕ ಹಾಕಂತೀನಲ್ಲ, ಫೋನ್ಪೇ ಮಾಡಾಗ ಹೇಳ್ಬಿಡ್ತೀನಿ, ಇಂಥ ದಿನ ಆರ್ಡ್ರ್ ಕಳಿಸ್ತೀನಿ, ಹಿಂಗೆ ಬರುತ್ತೆ, ಯಾಕಂದ್ರೆ ಪಾಪ ಅವ್ರು ರೊಕ್ಕ ನಮ್ಮ ನಂಬಿ ಹಾಕಿರ್ತಾರೆ. ನಾವು ಅಂಗಡಿಯವ್ರ ಕಡೆ ನಂಬಿ ನಾವು ಫಸ್ಟೇ ಎಷ್ಟು ಬುಕ್ಕಿಂಗ್ ಒಮ್ಮೆ ಫಸ್ಟ್ ಟೈಮ್ ಬುಕ್ಕಿಂಗ್ ಮಾಡಿದ್ದು ಇವು ಬರ್ತಾವೋ ಇಲ್ಲ ಅಂತ ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ? ನಾವು ಬುಕ್ಕಿಂಗ್ ಮಾಡೋದು ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡಿದ್ದು. ಯಾಕಂದ್ರೆ ಅವರಿಗೂ ಅದೇ ಥರ ಟೆನ್ಷನ್ ಇರುತ್ತೆ. ಅದನ್ನ ಅರ್ಥ ಮಾಡ್ಕೋಬೇಕು ನಾವು ಅಲ್ಲಿ ಅಲ್ಲಿ ಅರ್ಥ ಮಾಡ್ಕೋಬೇಕು. ನಾವು ಬುಕ್ಕಿಂಗ್ ಮಾಡಾಗ ನಾವು ಎಷ್ಟು ಟೆನ್ಷನ್ ಇರ್ತೀವಿ, ನಮಗೆ ನಾವು ಯಾರು ಕೊಡ್ತೀವಿ ವಿಶ್ವಾಸ ಇರುತ್ತೆ, ಅವ್ರಿಗೆ ವಿಶ್ವಾಸ ಇರಬೇಕಲ್ಲ. ಅವ್ರಿಗೆ ಹೇಳ್ಬೇಕು ತಿಳಿಸಿ, ಹಿಂಗಿಲ್ಲ ಸಿಸ್ಟರ್, ಹಿಂಗಿದೆ ಹಿಂಗಿಲ್ಲ ಅಂತ ಹೇಳ್ಕೊಂಡ್ರೆ ಅವ್ರಿಗೂ ಒಂಥರ ವಿಶ್ವಾಸ ಧೈರ್ಯ ಬರ್ತೈತಿ. ಅದೇ ನಮ್ಗೆ ಹೇಳೋದು. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗೋ ನಿಮ್ಗೆ. ಹಾಗೆ ಹೇಳ್ಕೊತ ಕುಂತ್ರೆ ಮುಗಿಯಲ್ಲ ರೀ, ಮುಗ್ಸಿಸ್ತೀನಿ. ಈಗ ಶ್ರಾವಣ ಉಡಾ ಮುಕ್ಕೊಂಡಾನ. ಉಡಾ ಅನ್ಬೇಡ ಅಂತೀರಿ, ಸಾರಿ, ಉಡಾ ಅನ್ ಬಂದೇ ಬಿಡುತ್ತೆ ಬಾಯಿಗೆ. ಕಿಡಿಗೇಡಿ ಮುಕ್ಕೊಂಡಾನ ರೀ. ಸ್ನೇಹಿತರೆ, ಬ್ಲೌಸು ಕಜ್ಜಿ ಗುಂಡಿ ಮಾಡ್ಬೇಕಂದ್ರೆ ಹಾಲಿಲ್ಲ. ಇಷ್ಟು ಯಾರ್ಯಾರು ಏನೇನು ಬಂದಾವಂತ ನೋಡಿ ಆರ್ಡ್ರು ಅಷ್ಟು ಬರೆದಿಟ್ಟೆ. ಇಷ್ಟು ಪ್ಯಾಕ್ ಮಾಡ್ಬೇಕಾ? ಇವಾಗ ಬಂದೇವ ಹಂಗೇನ ಹಂಗ್ಯಾಕದು. ನಾನು ಬರೀ ಸ್ನೇಹಿತರೆ ಪ್ಯಾಕಿಂಗ್ ಮಾಡಬೇಕು. ದೇವ್ರ ಮುಂದೆ ದೀಪ ಹಚ್ಚಿ ದೇವ್ರಿಗೆ ಹೋಗಿ ಬಂದಾಡ್ರಿ ಬಂಡ್ರತ್ ನೋಡಿ.
ಯಾಕೆ?
ನಾ ಸುಮ್ ಕುಂತ್ಕೊಂಡ್ ತೆಗದೆ ನಾನೇ ಸುಮ್ಮನೆ.
ಭಾಳ ಚಂದ ಐತಲ್ಲ.
ಬಿಸಿನ ಬಿಸಿಲಿನಲ್ಲಿ ತಿರುಗಿ ಸಾಕಾಯ್ತು. ಸುಮ್ಮನೆ ಏನೋ ಮನ್ಸಿಗೆ ಬೇಸ ಬೇಜಾರಾದ ಬಿಸಿಲಿಗೆ ಹೋಗಿ ಬಂದು ಹೊರಗಡೆ ಹೋಗಿ ಬಂದಿರ್ತೀವಲ್ಲ ಸ್ನೇಹಿತರೆ, ಹಿಂಗೇನ್ರ ಬುಕ್ ಇತ್ತು ಸುಮ್ಮ ಕೀಚ್ಕೋತ ನನಗೇನು ಅನ್ಸುತ್ತೆ ಗೀಚ್ಕೋತ ಕುಂತಿರ್ತೀನಿ. ಅದು ರೀ.
ಇದು ಚಂದ ಆಗೈತೆ ನೋಡಿ.
ಮತ್ತು ನಿಮಗೆ ಏನು ಬರ್ದ ಅಕ್ಕ ಅಂತ ಅನ್ಬೇಡಿ. ಬಿಸಿಲಲ್ಲಿ ತಿರುಗಿ ಸಾಕಾಯ್ತು. ಒಮ್ಮೆ ಹಿಂಗೆ ಸ್ನೇಹಿತರೆ ಮನಸ್ಸು ಹೆಂಗೆ ಅಂತ ಹೇಳಕ್ ಬರಲ್ಲ. ಬೇಸರ ಆದಾಗ
ಬಿಸಿಲಲ್ಲಿ ಬಿಸಿಲಲ್ಲಿ ತಿರುಗಿ ಸಾಕಾಯ್ತು.
ಒಮ್ಮೊಮ್ಮೆ ಸುಸ್ತಾಗಿರ್ತೈತೆ ನೋಡಿ, ಹೊರಗಡೆ ಹೋಗಿ ಬಿಸಿಲಲ್ಲಿ ತಿರುಗಿ ತಿರುಗಿ ಬರ್ತದೆ.
ಎಷ್ಟು ಚಂದ ಐತಿ, ಇದು ಎಷ್ಟು ಚಂದ ಐತಿ.
ಸುಮ್ಮ ಇವಾಗ ನಾನು ಅದು ಮೊನ್ನೆ ಬರೆದಿದ್ದೆ, ಇದನ್ನ ಇವಾಗ ಹಾಕೀನಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ಪ್ಯಾಕಿಂಗ್ ಮಾಡಬೇಕು, ಇಷ್ಟು ಪ್ಯಾಕಿಂಗ್ ಮಾಡಿ ಸಿಗ್ತೀನಿ ರೀ ನಿಮ್ಗೆ. ಟೈಮ್ ಭಾಳ ಆಗೈತಿ ಇವಾಗ. ನೋಡಿ ಸ್ನೇಹಿತರೆ, ಟೈಮು ಒಂಬತ್ತುವರೆ ಆಗೈತೆ. ನಾನು ಕೂಡ ಹಾಗೆ ಅಷ್ಟು ಎಲ್ಲ ನಾನು ಎಲ್ಲರೂ ಯಾರ್ಯಾರು ಹಿಂದಿನ ಮುಂದಿನ ಆರ್ಡ್ರ್ ಕೊಟ್ಟವ್ರದ್ದು ಎಲ್ಲರೂ ಬರೋದು ಎಲ್ಲನೂ ಒಂದಿಷ್ಟು ಪ್ಯಾಕಿಂಗ್ ಮಾಡಿದ ಅಡ್ರೆಸ್ ಬಂದಿರ ಅವ್ರಿಗೆ ಹಚ್ಚಿದೆ, ಅವ್ರ ಅಡ್ರೆಸ್ ಹಾಕಲಿಲ್ಲ. ಈಗ ನೋಡಿ, ನಾನೇ ರೊಕ್ಕ ಹಾಕ್ಸೋದೈತೆ, ಅಡ್ರೆಸ್ನ ಹಾಕ್ಸೋಬೇಕಲ್ಲ. ರೊಕ್ಕ ಹಾಕ್ಯಾರ ಸ್ನೇಹಿತರೆ, ಅಡ್ರೆಸ್ ಹಾಕಕ್ಕೆ ಹೇಳ್ತಾ ಇಲ್ಲ. ಮೂರು ನೈಟಿ ತೊಗೊಂಡಾರಿ, ರೊಕ್ಕ ಹಾಕ್ಯಾರ ಪಾಪ. ನಾ ಅಡ್ರೆಸ್ ಫೋನ್ ಹಚ್ಚಿದ್ರೆ ಸಿಸ್ಟರ್ನ ತಡ್ರಿ ನಾ ಐದು ನಿಮಿಷ ಬಿಟ್ಟು ಹಚ್ತೀನಿ ಅಂದ್ರೆ ಅವ್ರು ಹಚ್ಚಿರಿಲ್ಲ. ಅಡ್ರೆಸ್ ಹಾಕ್ರಿ, ಮೆಸೇಜ್ ಹಾಕಿ ಸಾಕೈತಿ. ಪಾಪ ಏನೋ ಊರು ಹೋಗ್ಯಾರ, ಅವ್ರಿಗೇನೋ ಪ್ರಾಬ್ಲಮ್ ಆಗಿದೆ ಸಿಸ್ಟರ್, ಹಿಂಗಾಗಿ ಹಾಕಿಲ್ಲ ರೀ. ಅದೇ ಅರ್ಥ ಮಾಡ್ಕೊಂಡೆ ನೋಡಿರಿ. ನಾವು ಅವ್ರದ್ದೊಂದು ಬಿಟ್ಟು ಇಷ್ಟು ಒಯ್ತೀನಿ ರೀ. ವಿಡಿಯೋ ಮಾಡ್ಬೇಕಂತ ಎಲ್ಲ ಸಜ್ಜು ಮಾಡಿಟ್ಟಿದ್ದೆ, ಎಲ್ಲ ಅಡ್ರೆಸ್ ಕರೆಕ್ಟಾಗಿ ನೋಡ್ಕೊಂಡು. ಇನ್ನೂ ಒಂದೆರಡು ಪ್ಯಾಕಿಂಗ್ ಕವರ್ ಕಂಬುತ್ತಾವು ಆರ್ಡ್ರ್ ಮಾಡೀನಿ, ಏನು ಬರ್ತಾವೆ ಗೊತ್ತಿಲ್ಲ ಸಿಸ್ ಸ್ನೇಹಿತರೆ. ಶ್ರಾವಣ ಮಲ್ಕೊ ನೋಡಿ, ಇಲ್ಲಿ ನಾನು ಕುಂತೀನಿ. ಒಂಬತ್ತುವರೆ ಆಗೈತೆ ರೀ. ಉಲ್ಟಾ ಮಾಡಿ ನಾನು ಮಲ್ಕೋತೀನಿ ರೀ. ಈಗ ಯಾವಾಗ ಯಾವಾಗ ಇದ್ದಿದ್ದಿರಲ್ಲಕ್ಕ ನಾನು ವಿಡಿಯೋ ಮಾಡ್ಬೇಕಂತೇಳಿ ಇಲ್ಲೆಲ್ಲ ಹಾಳಿ ಹಾಸಿದೆ. ಶ್ರಾವಣಿ ಕೂಡ ಒಂದಿಷ್ಟು ನೋಡಾಕತ್ತಿದ್ದೆ ಹೋಮ್ವರ್ಕ್ ಏನು ಬರ್ದೇವ ಅಂತೇಳಿ. ಆಕಿನೂ ಕುಂತಾವಡಿ. ನಿದ್ದೆ ಬಂತೇನು? ಮುಕ್ಕೊಂಬಿಡು, ಇಟ್ಟು ಮ್ಯಾಗ ಇಟ್ಟು ಮುಕ್ಕೋಗು. ನಾಳೆ ಮತ್ತೆ ಬರ್ಯಾಕೈತಿ, ನಾಳೆ ಸಂಡೇ ಐತೆ ಹೋಗು. ನೀ ನಿದ್ದೆ ಬಂತ ಇಟ್ಟು ಮುಕ್ಕೊಂಬಿಡು, ಸಂಡೇ ಐತೆ ನಾಳೆಗೆ. ಅದೇನು ಮ್ಯಾಗ ಇಟ್ಟು ಹೋಗವ ಹೋಗಿ. ಇಟ್ಟು ಬಂದು ನೀರು ಕುಡು, ಒಂದಾಕ ರೆಸ್ಟಿಗೆ ಹೋಗಿ ಬಂದು ಮುಕ್ಕೊಂಬಿಡ.
ನಾನು ಊಟ ಮಾಡ್ತೀನಿ ಬರ್ರಿ. ಮಸ್ತ್ ಸೌತೆಕಾಯಿ ಪಲ್ಯ ಐತಿ, ಮೊಸರು ಐತಿ, ಖಾರ ಐತಿ, ಹಾಕ್ಕೊಂಡು ರೊಟ್ಟಿ ಅದಾವೆ ರೀ, ಉಣ್ತೀನಿ. ಮುತ್ಯಾರಿಗೆ ಇವರಿಗೆ ಸಜ್ಕ ಮಾಡಿದ್ದೆ, ಉಂಡ್ರು. ಮುತ್ಯ ಒಂದಿಟ್ಟು ಯಾಕೋ ರೊಟ್ಟಿ ಪಲ್ಯ ಐತೆ ಐತೆ ಮತ್ತೆ ಏನು ಮಾಡಬೇಕು ಅಂತ ಕೇಳಿ ಬಂದೆ. ನೀ ಸಜ್ಕ ಮಾಡಿಬಿಡ ಬಿಸಿದು ಅಂತ ಅಂತಂದ ಸಜ್ಕ ಮಾಡಿಕೊಟ್ಟೆ. ಅವು ಏನಂತಾರೆ ಅದು ಮಾಡಿಕೊಟ್ಬಿಡು ನೋಡಿ. ನಮಗೆ ಇದು ಶಿವ, ನನಗೆ ಯಾವ್ದಾರ ಇಲ್ಲರಿ, ನನಗೆ ಯಾವ ರೊಟ್ಟಿ ಖಾರ ಮೊಸರು ರೊ ಪಲ್ಯ ನನಗೆ ಅಮೃತ. ಇಲ್ಲಿಕ ಕಟಕ್ ರೊಟ್ಟಿ ಇದ್ದು ಅಂದ್ರೆ ಎಣ್ಣೆ ಖಾರ ಉಳ್ಳಾಗಡ್ಡಿ ಹಾಕೊಂಡು ತಿಂದ್ಬಿಡ್ತೀನಿ ರೀ ಅದು ನಾನು. ಆದ್ರೆ ಮಕ್ಕಳಿಗೆ ಮುತ್ಯಾರಿಗೆ ಯಾಕೆ ಮುತ್ಯಾರಿಗೆ ಹಲ್ಲಿಲ್ಲ ಸ್ನೇಹಿತರೆ, ಹೌದಟ್ ಮೆತ್ತಗೆ ಕೊಟ್ರೆ ಚಲೋ ಅಲ್ಲ, ಹಿಂಗಾಗಿ ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ, ನಾಳೆ ವಿಡಿಯೋ ಸಿಗ್ತೀನಿ. ಬಾಯ್ ಸ್ನೇಹಿತರೆ, ಗುಡ್ ನೈಟ್.